ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆನ ನನ್ನ ದಿನನ ಇವತ್ತು ಯಾವ ರೀತಿ ಶುರು ಮಾಡ್ತೀನಿ, ನನ್ನ ದಿನ ಅಂತಲೇ ಅಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಇದೇ ರೀತಿ ದಿನನ ಶುರು ಮಾಡೋದು. ಅಂದರೆ ಸ್ವಲ್ಪ ಬೇಗನೆ ಎದ್ದೇಳಬೇಕು, ಎದ್ದರೆ ಅವತ್ತಿನ ದಿನ ನಮಗೆ ಪಾಸಿಟಿವ್ ಆಗಿ ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಯುತ್ತೆ ಮತ್ತು ಫ್ರೆಶ್ ಆಗಿ ಇರ್ಬೋದು ಕೂಡ. ಅದಕ್ಕೋಸ್ಕರ ನಾನು ಇವತ್ತು ಡೈಲಿನೂ ಆರು ಗಂಟೆಗೆಲ್ಲ ಎದ್ದು ಮನೆ ಕೆಲಸ ಶುರು ಮಾಡಿದ್ರೆ, ಇವಾಗ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಹತ್ತು ಹನ್ನೊಂದು ಗಂಟೆ ಒಳಗೆಲ್ಲ ಅಡುಗೆ ಮನೆ ಕೆಲಸ ಮುಗಿಸಿದ್ರೇ ಚೆನ್ನಾಗಿರೋದು. ಅದಕ್ಕೋಸ್ಕರ ಇವತ್ತು ನನ್ನ ದಿನ ಯಾವ ರೀತಿ ಶುರುವಾಗುತ್ತೆ, ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಧ್ಯೇಯ ಸದಾ ನಗ್ತಾ ಇರಿ, ನಗಿಸ್ತಾ ಇರಿ ಅನ್ನೋದನ್ನು ನೀವು ಕೂಡ ಫಾಲೋ ಮಾಡಿ, ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಮತ್ತು ನಮಗಿಂತ ಚಿಕ್ಕವರೊಂದಿಗೆ ಕಾಲನ ಕಳೆಯಿರಿ ಅಂತ ಹೇಳ್ತಾ ಇವತ್ತಿನ ದಿನ ಶುರು ಮಾಡೋಣ. ಬನ್ನಿ, ಬೇಗ ಬೇಗ ಕೆಲಸ ಮಾಡೋಣ. ಅಂದರೆ ಮನೆ ಫಸ್ಟು ಎದ್ದು ನಾವು ಎದ್ದಾಗ ಮಾಡಬೇಕಾಗಿರೋ ಮೊದಲನೇ ಕೆಲಸ ಮುಖ ತೊಳೆದು ಬಾಗಿಲಿಗೆ ಕುಂಕುಮ, ಹೂವು ಮತ್ತು ರಂಗೋಲಿನ ಬಿಟ್ಟು ಮನೆ ಒಳಗಡೆ ಬಂದು ಕೆಲಸನ ಶುರು ಮಾಡಬೇಕು. ನಾನು ಕೂಡ ದಿನ ಅದೇ ರೀತಿ ಮಾಡೋದು. ನೋಡೋಣ ಇವತ್ತು ಯಾವ ರೀತಿ ಹೋಗುತ್ತೆ ತಿಂಡಿವರೆಗೂ ನಮ್ಮ ಕೆಲಸ, ತಿಂಡಿ ಆದಮೇಲೆ ಸಂಜೆವರೆಗೂ ಏನು ಮಾಡ್ತೀನಿ ಅನ್ನೋದು ಬೆಳಗ್ಗೆ ಎದ್ದ ತಕ್ಷಣವೇ ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಇವತ್ತಿನ ದಿನ ಯಾವ ರೀತಿ ಕಳೆದೋಗುತ್ತೆ ಅನ್ನೋದನ್ನು ನನ್ನ ವ್ಲಾಗಲ್ಲಿ ನೋಡೋಣ. ಈ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ವ್ಲಾಗ್ಗಳು ನಿಮಗೆ ಇಷ್ಟವಾಗ್ತಿದ್ರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಸಂಜೆ ನಮ್ಮೂರಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕಾರಣ ನಿಮಗೆ ಗೊತ್ತಿರೋದು, ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ನನ್ನ ಹಿಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಎಕ್ಸಾಮ್ ಇರೋದ್ರಿಂದ ದೇವರಿಗೆ ಹೋಗಿ ಹಣ್ಣು ಕಾಯಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತೋಟದ ಹತ್ರ ಏನಾದರೂ ಕೆಲಸ ಇದೆಯಾ ಅಂತ ನೋಡಿ ತೋಟಕ್ಕೆ ಏನಾದರೂ ಹೋಗ್ಬೇಕಾ ಅಂತೇಳಿ. ಸಂಜೆ ಆರೂವರೆ ಏಳುವರೆ ಹಂಗೆ ದೇವಸ್ಥಾನದಲ್ಲಿ ಪೂಜೆ ಆಗೋದು, ಅಷ್ಟೊತ್ತಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಬನ್ನಿ, ಇವಾಗ ಟೈಮ್ ಹೋಗುತ್ತೆ, ಮಾತಾಡ್ತಾ ನಿಂತ್ಕೊಂಡ್ರೆ ಏನು ವಿಷಯಗಳೇನು ಮುಗಿಯೋದೇ ಇಲ್ಲ. ಈಗ ಬೇಗ ಬೇಗ ಕೆಲಸ ಶುರು ಮಾಡೋಣ.
ನಿತ್ಯದ ಕೆಲಸ ಶುರುವಾಗೋದೇ ಬೆಳಗ್ಗೆ ಎದ್ದು ಮುಖ ತೊಳೆದು ಬಾಗಿಲು ಸಾರಿಸೋದ್ರ ಮೂಲಕ. ಇವತ್ತು ನಾನು ಕೂಡ ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೊಳೆದು ಬಾಗಿಲು ಸಾರಿಸಿ ಬಾಗಿಲಿಗೆ ಕುಂಕುಮ ಇಟ್ಟು ಹೂವು ನಮ್ಮ ಮನೆ ಮುಂದೆ ನಾವೇ ಹಾಕಿರ್ತಕ್ಕಂಥ ಗಿಡಗಳಲ್ಲಿ ಹೂವನ್ನ ಕುಯ್ದು ಬಾಗಿಲಿಗಿಟ್ಟು ಒಳಗಡೆ ಹೋಗ್ತೀನಿ. ಇವತ್ತು ಏನು ಬೆಳಗ್ಗೆ ಎದ್ದ ತಕ್ಷಣವೇ ಯೋಚನೆ ಮಾಡೋದು, ನಾವು ರಾತ್ರಿಯೇ ಯೋಚನೆ ಮಾಡಿರ್ತೀವಿ ಇವತ್ತು ಏನು ತಿಂಡಿ ಮಾಡೋದು ಅಂತ ಹೇಳಿ. ಏನು ತಿಂಡಿ ಏನು ಸಾಂಬಾರು ಅನ್ನೋದನ್ನ ಹಿಂದಿನ ದಿನ ಮುಗೀತು ಅನ್ನೋಷ್ಟರಲ್ಲೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಬೇರೆ ಕೆಲಸ ಮಾಡ್ತಾಯಿದ್ರು ನಮಗೆ ಇವತ್ತಿನ ತಿಂಡಿ ಏನು ಅನ್ನೋದೇ ಮೈಂಡಲ್ಲಿರುತ್ತೆ.
ಇವಾಗೆಲ್ಲ ಒಳಗಡೆ ಬಂದು ಒಳಗಡೆ ಮನೆ ಒಳಗಡೆ ಕಸ ಕಸನೂ ಗುಡಿಸ್ತಾ ಇದ್ದೀನಿ. ಕಸನ ನಾವು ಯಾವತ್ತೂ ಬಾಗಿಲು ಕಡೆಗೆ ಕಸನ ಹೊಡ್ಕೊಂಡು ಹೋಗಬೇಕು. ಬಾಗಿಲಿಂದ ವಿರುದ್ಧ ಅಂದರೆ ಬಾಗಿಲಿಂದ ಮನೆ ಒಳಗಡೆ ಕಸನ ಖಂಡಿತವಾಗ್ಲೂ ಈ ತಪ್ಪನ್ನು ಯಾರೂ ಮಾಡಬೇಡಿ. ಬಾಗಿಲು ಕಡೆಗೆ ನಾವು ಒಳಗಿನಿಂದ ಆಚೆ ಬಾಗಿಲು ಕಡೆಗೆ ನಾವು ಕಸನ ಗುಡಿಸ್ತಾ ಬರಬೇಕು. ಮತ್ತು ನಾನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ರಾತ್ರಿಯೇ ಗಿಡಗಳನ್ನ ಒಂದೆರಡನ್ನ ಸಿಂಕಿಗೆ ಇಟ್ಟಿರ್ತೀನಿ. ಪಾತ್ರೆನೆಲ್ಲ ರಾತ್ರಿಯೇ ತೊಳೆದಿಟ್ಟಿರ್ತೀನಿ. ಯಾಕೆಂದರೆ ಬೆಳಗ್ಗೆ ಎದ್ದು ಬೇರೆ ಫ್ರೆಶ್ ಅನಿಸಲ್ಲ. ಮತ್ತು ಅಡುಗೆ ಮನೆ ನಾನೊಂದು ಸಾಕಷ್ಟು ಒಂದು ಎರಡು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನೀವು ಅಬ್ಸರ್ವ್ ಮಾಡಿದ್ರೋ ನೋಡಿಲ್ವೋ ಗೊತ್ತಿಲ್ಲ. ರಾತ್ರಿಯೇ ನಾವು ಎಂಜಲು ತಟ್ಟೆನ ಬಿಟ್ಟು ಮಾತ್ರ ಮಲಗಬಾರ್ದು. ಕಾರಣ ನಾನು ಹೇಳಿದ್ದೀನಿ, ಅದಕ್ಕೊಂದು ಲಕ್ಷ್ಮೀ ದೇವಿದೊಂದು ಕಥೆನೇ ಇದೆ ಅಂತ ಹೇಳಿ. ರಾತ್ರಿ ಹೊತ್ತು ಲಕ್ಷ್ಮೀದೇವಿ ಮನೆಗೆ ಬರ್ತಾಳೆ, ಅಡುಗೆ ಮನೆಗೆ ಅವಳು ಫಸ್ಟ್ ಬಂದು ಹೋಗೋದೇ ಅಡುಗೆ ಮನೆಗೆ ಅಂತ. ಆ ಕಥೆನ ನಿಮ್ಗೆ ಯಾರಿಗಾದ್ರೂ ನೀವು ಕೇಳಿಲ್ಲ ಅನಿಸಿದ್ರೆ ಕಮೆಂಟ್ ಮಾಡಿ. ಮತ್ತು ಯಾವುದಾದ್ರೂ ವಿಡಿಯೋದಲ್ಲಿ ಪೂರಾ ಕಥೆನ ವಿಸ್ತಾರವಾಗಿ ಹೇಳ್ತೀನಿ. ಮತ್ತು ನಾವೆಲ್ಲ ಮೊದಲೆಲ್ಲ ನಾವು ಅಡುಗೆ ಶುರು ಮಾಡೋದಕ್ಕೂ ಮುಂಚೆ, ಒಲೆ ಹಚ್ಚೋದಕ್ಕೂ ಮುಂಚೆ ಒಲೆಗಳನ್ನೇ ಸಾರಿಸಿ ರಂಗೋಲಿ ಬಿಟ್ಟು ಒಲೆನ ಹಚ್ಚುತ್ತಾ ಇದ್ದು, ಬೂದಿನ ತೆಗೆದು ಒಲೆನ ಹಚ್ಚುತ್ತಾ ಇದ್ದು. ಆದರೆ ಈಗೆಲ್ಲ ಅದೆಲ್ಲ ಇಲ್ಲ, ಒಲೆ ಹಚ್ಚೋ ತಾಪತ್ರಯ ಇಲ್ಲ. ಇವಾಗ ನಾವು ಸ್ಟವ್ ಹಚ್ಚೋದ್ರಿಂದ ನಾವು ಸ್ಟವ್ನೇ ಬೆಳಗ್ಗೆ ಎದ್ದು ನೀಟಾಗಿ ಒರೆಸಿ ಸೆಲ್ಫ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತಿಂಡಿ ಮಾಡೋದಕ್ಕೆ ಶುರು ಮಾಡಬೇಕು. ಇವತ್ತಿನ ತಿಂಡಿನ ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಇವತ್ತು ಬದನೆಕಾಯಿ ಇದ್ದಾವೆ, ನೋಡೋಣ. ಬದನೆಕಾಯಿಲಿ ನಾನು ಬದನೆಕಾಯಿ ಮಾಡ್ತೀನ, ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಗೊಡ್ಗಾರ ಅಂತಲೂ ಅಂತೀವಿ, ಅದನ್ನು ಮಾಡ್ತೀನ ಇಲ್ಲ ಬೇರೆ ಚೇಂಜ್ ಮಾಡ್ತೀನ ಇನ್ನೂ ಯೋಚನೆ ಮಾಡಿಲ್ಲ. ಕಾಫಿ ಕುಡಿತಾ ಅದನ್ನೆಲ್ಲ ಯೋಚನೆ ಮಾಡೋಣ. ಬೆಳಗ್ಗೆ ಎದ್ದು ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಕಾಫಿ ಕುಡಿದು ನಾವು ಕೆಲಸನ ಶುರು ಮಾಡಿದ್ರೆ ತಿಂಡಿ ಮಾಡೋದಕ್ಕೆ ಎನರ್ಜಿ ಕೂಡ ಬರುತ್ತೆ. ಮತ್ತು ನಮಗೆ ಅದು ಫ್ರೆಶ್ ಅಂತಲೂ ಅನಿಸುತ್ತೆ. ಕಾಫಿಗಂತೂ ಸಾಕಷ್ಟು ಜನ ತುಂಬ ಅಡಿಕ್ಟ್ ಆಗಿದ್ದಾರೆ, ಅದರಲ್ಲಿ ನಾನು ಕೂಡ ಒಬ್ಬಳು. ಬನ್ನಿ ಇವಾಗ ಕಾಫಿ ಕುಡಿಯೋಣ.
ಇಷ್ಟೆಲ್ಲ ಆದಮೇಲೆ, ಇಷ್ಟೆಲ್ಲ ಕೆಲಸ ಆದಮೇಲೆ ಬೆಳಗ್ಗೆ ಎದ್ದು ಇಷ್ಟೆಲ್ಲ ಕೆಲಸ ಮುಗಿಸಿದ್ರೇ ಮುಂದೆ ಮಾಡೋ ಕೆಲಸ ನಮಗೆ ಫ್ರೆಶ್ ಅನ್ಸೋದು, ಬೇಗ ಮುಗಿಯುತ್ತೆ ಅಂತ ಅನ್ಸೋದು. ಇಷ್ಟೆಲ್ಲ ಕೆಲಸ ಮಾಡಿ ಈಗ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಕಾಫಿ ಕುಡಿದ್ರೆ ತಿಂಡಿ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಇವತ್ತು ತಿಂಡಿನ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಸುಟ್ಟು ಬದನೆಕಾಯಿನ ಸುಟ್ಟು ಕಿವುಚಿ ರೊಟ್ಟಿಗೆ ಗೊಡ್ಗಾರ ಅಂತ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಅದು ನಮ್ಮನೆಯವ್ರಿಗಿಷ್ಟ. ಬಿಸಿಲುಗಾಲ ಆಗಿರೋದ್ರು ಕೂಡ ಹೀಟು, ಏನು ಮಾಡೋಕ್ಕಾಗಲ್ಲ. ಬದನೆಕಾಯಿ ಇದೆಯಲ್ಲ ತಂದಿದ್ರು, ಅದಕ್ಕೋಸ್ಕರ ಬದನೆಕಾಯಿ ಚಟ್ನಿ ಮಾಡಿ ರೊಟ್ಟಿ ಮಾಡ್ತೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತಲೂ ನೋಡೋಣ. ಇಷ್ಟು ಕೆಲಸ ಆದರೆ ಅಂತೂ ಪ್ರತಿನಿತ್ಯ ಎಲ್ಲ ಅರ್ಧ ಕೆಲಸ ಮುಗ್ದಂಗೆ ಒಂಥರ ಮನಸ್ಸಿಗೆಲ್ಲ ಫ್ರೆಶ್ ಅನಿಸುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಈ ಕಾಫಿ ಕುಡಿದು ನಮ್ಮ ಮನೆಯವರು ಕಾಫಿ ಕುಡಿದು ಹೋಗಲ್ಲ, ಬಿಸಿನೀರು ಕುಡಿದು ಅವರು ವಾಕ್ ಹೋಗ್ತಾರೆ ತೋಟದ ಹತ್ರ. ಅವ್ರು ಬರೋದ್ರೊಳಗೆ ತಿಂಡಿ ಆಗಿದ್ರೆ ಒಂದೇ ಸರಿ ತಿಂಡಿ ತಿಂತಾರೆ. ಈಗ ಇಷ್ಟು ಕೆಲಸ ಇಲ್ಲಿ ಆಗಿದೆ. ಈ ಟೈಮ್ ಬಂದು ಇಷ್ಟು ಕೆಲಸ ಆಗೋದ್ರೊಳಗೆ ಎಂಟು ಗಂಟೆ ಆಗಿದೆ. ಈಗ ಒಂಬತ್ತು ಒಂಬತ್ತುವರೆಯೊಳಗೆಲ್ಲ ಬರ್ತಾರೆ. ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡೋಣ. ಇವಾಗ ಕಾಫಿ ಕುಡಿಯೋಣ. ನಿಮ್ಮದೆಲ್ಲ ಕಾಫಿ ಆಯಿತಾ?
ನಮ್ಮ ಮನೇಲಿ ಈ ರೀತಿ ಗೊಡ್ಡುಗಾರ ಮಾಡಲಿ ಅಂತಲೇ ಬದನೆಕಾಯಿನ ಒಂದೊಂದು ಸರಿ ಎರಡೆರಡು ಕೆ ಜಿಯಷ್ಟು ತರ್ತಾರೆ ಬಜ್ಜಿ. ಎಣ್ಗಾಯಿಗಾದರೆ ಈ ರೀತಿ ಸ ಚಿಕ್ಕ ಚಿಕ್ಕ ಮಾ ಎಣ್ಗಾಯಿ ಬದನೆಕಾಯಿನೇ ತರ್ತಾರೆ. ಈ ರೀತಿ ರೊಟ್ಟಿಗೆ ಗೊಡ್ಗಾರ ಮಾಡೋದಕ್ಕೆ ಈ ರೀತಿ ಉದ್ದ ಬದನೆಕಾಯಿನೇ ತಗೊಬೇಕು. ತಗೊಬೇಕಾದ್ರೆ ನಾವು ಚಿಕ್ಕ ಚಿಕ್ಕ ಎಲ್ಲ ತೂತ ತೂತ ಆಗಿರೋನೆಲ್ಲ ನೋಡಿ ನೀಟಾಗಿ ತಗೊಬೇಕು. ಯಾಕೆಂದರೆ ಸುಡೋದ್ರಿಂದ ಇವನ್ನ ಒಳಗಡೆ ನೋಡಿ ಆಮೇಲೆ ತೆಗಿಯೋಕ್ಕಾಗೋದಿಲ್ಲ. ಹಚ್ಚ ಹಾಕೋದಾದರೆ ಒಳಗಡೆ ಹಚ್ಚಿದಾಗ ನಮಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ಇವು ನಾವು ಸುಟ್ಕೊಳೋದ್ರಿಂದ ಒಂದು ಸ್ವಲ್ಪ ನೋಡಿ ಚೆನ್ನಾಗಿರೋನೆ ನಾವಿಲ್ಲಿ ಆರಿಸ್ಕೊಬೇಕು. ಈಗ ಇವನ್ನ ತೊಗೊಂಡು ಸುಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸುಟ್ಟು ಬದನೆಕಾಯಿ ಬಜ್ಜಿ ಯಾವ ರೀತಿ ಮಾಡೋದು, ನಾವು ಅದನ್ನು ಗೊಡ್ಗಾರ ಅಂತಲೇ ಅಂತೀವಿ. ಅದನ್ನು ಯಾವ ರೀತಿ ಗೊಡ್ಗಾರ ಅಂದರೆ ಬಿನ್ನು ಅಂತರಕ್ಕೆ ಅಂತಾರೆ, ಇದು ಬದನೆಕಾಯಿ ಗೊಡ್ಗಾರ ಅಂತ ಅಂತಾರೆ. ನನಗೂ ಇದನ್ನು ಅದೇ ನಮ್ಮ ಬಾವು ತೋಟದಲ್ಲಿರೋರು ಅವ್ರ ಕಡೆ ತಿಪಟೂರು ಸೈಡ್ ಮಾಡ್ತಾರೆ ಅಂತ ಇಲ್ಲಿ ಮಾ ಇಲ್ಲಿ ಮಾಡಿದರು. ಅದು ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು. ನಾನು ಅವಾಗಲಿಂದ ಅದನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅದನ್ನು ಗೊಡ್ಗಾರ ಅಂತಲೇ ಅಂತಾರೆ ಅವರು. ಬದನೆಕಾಯಿ ಕಿವುಚೋದನ್ನು ಕೈಲೇ ಕಿವುಚಬೇಕು ಬದನೆಕಾಯಿನ. ನೋಡೋಣ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಬದನೆಕಾಯಿನ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ನೋಡಿ ಈ ರೀತಿ ಹೋಲ್ ಮಾಡ್ಕೊಬೇಕು. ಯಾಕೆ ಅಂದರೆ ಅವು ಸಿಡಿಯುತ್ತೆ, ಸೌಂಡು ಎಲ್ಲ ಬರುತ್ತಲ್ಲ, ನಾವು ಏರ್ನ ಔಟ್ ಮಾಡೋದಕ್ಕೆ ಈ ರೀತಿ ಎಲ್ಲವನ್ನು ಹೋಲ್ ಮಾಡ್ಕೊಂಬಿಡೋಣ. ಮೊದಲೆಲ್ಲ ಒಲೆಲಿ ಸುಟ್ಕೊತಿದ್ದು ನೀಟಾಗಿ, ಇವಾಗ ಗ್ಯಾಸ್ ಮೇಲೆ ಅಷ್ಟು ಕಂಫರ್ಟಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಒಲೆ ಒಳಗಾದರೆ ಕೆಂಡಕ್ಕಿಟ್ಬಿಟ್ಟು ಮೇಲ್ಗಡೆ ಸಿಪ್ಪೆ ಮಾತ್ರ ಸುಡೋವರೆಗೂ, ಅಂದರೆ ಬೇಯೋವರೆಗೂ, ಅದನ್ನು ತೆಗಿಯೋವರೆಗೂ ನೀಟಾಗಿ ಬೇಯಿಸ್ಕೊಂಡಿವು. ಈಗ ಸ್ಟವ್ ಮೇಲೆ ಇವಾಗ ಸುಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಬೇಕು. ಈಗ ಎಲ್ಲ ಬದನೆಕಾಯಿಗೂ ಸ್ವಲ್ಪ ಈ ರೀತಿ ಎಣ್ಣೆನ ಸರ್ವೋಣ. ಡೈರೆಕ್ಟಲ್ಲಿ ಸ್ಟವ್ ಮೇಲೆ ಸುಡ್ ಸುಡ್ಬೋದು, ಆದರೆ ಕಷ್ಟ. ಈ ರೀತಿ ಹಪ್ಪಳ ಸುಡೋದಕ್ಕೆ ಅಂತ ಜಾಲರ ಬಂದಿದೆಯಲ್ಲ, ಅದನ್ನ ಇಟ್ಬಿಟ್ಟು ಬದನೆಕಾಯಿಗಳನ್ನೆಲ್ಲ ಈ ರೀತಿ ನೀಟಾಗಿ ಜೋಡಿಸೋಣ. ಅದ್ರ ಮೇಲೆ ಒಂದೊಂದಾಗಿ ಜೋಡಿಸಿ ಎಷ್ಟಾಗುತ್ತೋ ಅಷ್ಟನ್ನು ಸುಟ್ ಬದನೆಕಾಯಿನ ಸುಟ್ಕೊಳ್ಳೋಣ. ನೋಡಿ, ಈ ರೀತಿ ಈಗ ಸುಡೋದಕ್ಕೆ ಇಟ್ಟಿದ್ದೀನಿ. ಈಗ ನಾವು ಅದು ಸುಟ್ಟು ತಿರುಗಿಸ್ತಾ ತಿರುಗಿಸ್ತಾ ನೋಡಿ ಈ ರೀತಿ ಬದನೆಕಾಯಿನೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಕಪ್ಪುಗಾಗೋವರೆಗೂ ಬದನೆಕಾಯಿನ ಸುಟ್ಕೊಂಬಿಡೋಣ. ಅಷ್ಟರಲ್ಲಿ ಇನ್ನು ಮಿಕ್ಕಿದ ಐಟಮ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ಅದು ಬೇಯೋದ್ರೊಳಗಡೆ
ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಸುಟ್ಕೊಂಡಿದೆ. ಇದನ್ನೆಲ್ಲ ಸಿಪ್ಪೆ ತೆಗಿಬೇಕು. ಎಣ್ಣೆ ಸರಿವಿದ್ವಲ್ಲ, ನೀಟಾಗಿ ಸಿಪ್ಪೆ ಎಲ್ಲ ಬಿಡುತ್ತೆ. ಇವನ್ನೇ ಹಾರ್ಲಿಕ್ಕೆ ತಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಇದ್ದಾವೆ, ಅವನ್ನ ಚೆನ್ನಾಗಿ ಸುಟ್ಕೊಂಡು ಇದನ್ನು ಅಷ್ಟೊತ್ತಿಗೆ ಸಿಪ್ಪೆನೆಲ್ಲ ತಕ್ಕೊಂಬಿಡೋಣ. ಆಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಚಟ್ನಿನ ರೆಡಿ ಮಾಡಬೇಕು ಅನ್ನೋದನ್ನ ನೋಡೋಣ. ಈಗ ಫಸ್ಟು ಇದನ್ನು ತೆಗೆದಿಟ್ಕೊಂಡು ಮ ಬೇರೆಯವನ್ನೆಲ್ಲ ಇದ್ರ ಮೇಲೆ ಜೋಡಿಸೋಣ. ಆ ಸಿಪ್ಪೆನೆಲ್ಲ ನೀಟಾಗಿ ತಗೋಣ ತಕ್ಕೊಂಬಿಡಬೇಕು. ಇವಾಗ ಇವಾಗೋದ್ರೊಳಗೆ ಅದ್ರ ಸಿಪ್ಪೆ ರಿಮೂವ್ ಮಾಡೋಣ. ಸ್ವಲ್ಪ ಸುಡುತ್ತಾ ಇದೆ, ಸುಡಬೇಕಾದ್ರೆ ನಾವು ಸಿಪ್ಪೆನ ತಕ್ಕೊಬೇಕು. ಎಣ್ಣೆ ಹಚ್ಚಿದ್ರಿಂದ ನೀಟಾಗಿ ಬರುತ್ತೆ. ನನಗೆ ಈ ಚಟ್ನಿ ಮಾಡೋದ್ರಲ್ಲಿ ಈ ಸಿಪ್ಪೆ ತೆಗೆಯೋದೇ ಸ್ವಲ್ಪ ಕಷ್ಟ. ಇನ್ನೂ ಸ್ವಲ್ಪ ಸುಡ್ತಾ ಇದೆ. ಈ ರೀತಿ ಸಿಪ್ಪೆನೆಲ್ಲ ನೀಟಾಗಿ ತಕ್ಕೊಂಡು ಎಲ್ಲದನ್ನು ತಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಸಿಪ್ಪೆ ಎಲ್ಲ ಬಿಡ್ತಾ ಇದೆ. ಈ ರೀತಿ ನೀಟಾಗೆಲ್ಲ ತಕ್ಕೊಂಬಿಡಬೇಕು. ನೋಡಿ ಈಗ ಇದನ್ನೆಲ್ಲ ತೆಗೆದು ರೆಡಿ ಮಾಡ್ಕೊತೀನಿ. ಆಮೇಲೆ ಏನೇನೆಲ್ಲ ಹಾಕಿ ರೆಡಿ ಮಾಡೋದಂತ ನೋಡೋಣ. ನೋಡಿ ಎಷ್ಟು ಬದನೆಕಾಯಿ ತೊಗೊಂಡಿದ್ದೆ. ಒಳಗಡೆ ಸ್ವಲ್ಪ ಅವು ನೋಡೋದಕ್ಕೆ ದ ಸಣ್ಣನೇ ಇದ್ವಿ, ಬರೀ ಸಿಪ್ಪೆನೇ ಜಾಸ್ತಿ ಬಂದಿದೆ. ಇದು ಸ್ವಲ್ಪ ಕಡಿಮೆನೇ ಬಂದಿದೆ. ನೋಡೋಣ ಇಬ್ಬರಿಗೆ ಅಂತ. ನೋಡಿ ಎಷ್ಟು ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ನೇನೋ, ಆದರೆ ಇಷ್ಟು ಕಡಿಮೆ ಬಂದಿದೆ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ರೆಡಿ ಮಾಡೋಣ ನೋಡೋಣ. ನೋಡಿ ಇಷ್ಟೇ ಆಗಿರೋದು. ಇದಕ್ಕೆ ಚಟ್ನಿ ರುಬ್ಬೋದಕ್ಕೆ ಏನೇನು ಹಾಕಬೇಕು, ಯಾವ ರೀತಿ ರುಬ್ಬಬೇಕಾ, ಏನು ಮಾಡಬೇಕು ಅನ್ನೋದನ್ನು ಇವಾಗ ನೋಡೋಣ ಬನ್ನಿ. ನೋಡಿ ಇದು ಸ್ವಲ್ಪ ಗೊಡ್ಡುಗಾರ ಅಂತಲೇ ಮೊದಲೇ ಹೆಸರಿರೋದ್ರಿಂದ ಖಾರ ಸ್ವಲ್ಪ ಖಾರ ಖಾರವಾಗಿ ಇರಬೇಕು ರೊಟ್ಟಿಗೆ. ಅದಕ್ಕೋಸ್ಕರ ನಾನು ಒಂದು ಒಂಬತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅಷ್ಟು ಇದಕ್ಕೆ ಒಂಬತ್ತರಿಂದ ಹತ್ತು ಹಾಕ್ಕೊಬೋದು. ಕರಿಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪು ಇವಾಗ ಗಿಡ ಇವಾಗೆಲ್ಲ ಮರ ಚಿಗುರೋ ಕಾಲ ಅಲ್ವಾ, ಅದರಿಂದ ಕರಿಬೇವಿನ ಸೊಪ್ಪಿಗೆ ಇಲ್ಲಿ ಭಂಗ. ಗಿಡ ಹಾಕಿದರೂ ಕೂಡ ಕರಿಬೇವಿನ ಸೊಪ್ಪು ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಅದನ್ನೇ ಆರಿಸಿ ತೊಳೆದು ಹಾಕ್ತಾಯಿದ್ದೀನಿ. ಇವೆರಡನ್ನು ಹುರ್ಕೊಬೇಕು. ಚಟ್ನಿ ಅಂತಿದ್ದಂಗೆ ನಮಗೆ ಬೆಳ್ಳುಳ್ಳಿ ಹಾಕ್ದಲೇ ಚಟ್ನಿ ಯಾವುದು ಮಾಡಲ್ಲ ಅಂತ ನೆನಪಿಗೆ ಬರುತ್ತೆ. ಆದರೆ ಈ ಚಟ್ನಿಗೆ ನಾವು ಗೊಡ್ಡುಖಾರಕ್ಕೆ ಬೆಳ್ಳುಳ್ಳಿನ ಹಾಕೋದಿಲ್ಲ. ಅದ್ರ ಬದಲಾಗಿ ನಾವು ಈರುಳ್ಳಿನ ಹಾಕ್ತೀವಿ. ಈರುಳ್ಳಿನ ಯಾವ ರೀತಿ ಹಾಕ್ತೀವಿ ಅನ್ನೋದನ್ನು ಮುಂದೆ ನೋಡೋಣ. ಇವಾಗ ಮೆಣಸಿನ್ಕಾಯಿ ಎಲ್ಲ ಆಗಿದೆ. ಇವು ಹಾಗೆ ಒಂದು ನಿಮಿಷ ಹಾಕ್ಕೊಂಡ್ಬಿಡ್ಲಿ. ಈರುಳ್ಳಿ ಹಚ್ಕೊಳ್ಳೋಣ. ಈ ರೀತಿ ಸಣ್ಣದಾಗಿ ಈರುಳ್ಳಿನ ಹಚ್ಕೊಂಡು ಈ ಈರುಳ್ಳಿನ ಹಾಗೆ
ಚಟ್ನಿಗೆ ಹಾಕದ ರುಬ್ಬದ ಅಂತ ಅಂದ್ಕೊತಾ ಇದ್ದೀರಾ. ಈರುಳ್ಳಿ ಗೊಡ್ಗಾರಕ್ಕೆ ಚಟ್ನಿಗೆ ಇದೇ ರೀತಿ ಹಸಿ ಈರುಳ್ಳಿನೇ ಸಣ್ಣದಾಗಿ ಹಚ್ಚಿ ಮಾಡಿ ಮಿಕ್ಸ್ ಮಾಡ್ಕೊತಾರ ಅಂತ. ಈ ರೀತಿ ಸಣ್ಣದಾಗಿ ಹಚ್ಚಿ ರುಬ್ಬೋದಕ್ಕೂ ಹಾಕ್ಬಾರ್ದು, ಹಾಗೇನೂ ಕೂಡ ಮಿಕ್ಸ್ ಮಾಡಬಾರ್ದು. ಒಂದು ಹನಿ ಎಣ್ಣೆಯನ್ನು ಬಿಟ್ಟು ಬಾಣಲಿಗೆ ಹಾಕಿ ಸಣ್ಣ ಉರಿಲಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಸ್ಪ್ರ ಗೊತ್ತಾಗುತ್ತಲ್ಲ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಸಣ್ಣ ಉರಿಲಿ ಇದನ್ನು ಬಾಡಿಸ್ಕೊಬೇಕು. ಈರುಳ್ಳಿನ ಬಾಡಿಸಿದ ಮೇಲೆ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಈರುಳ್ಳಿನ ಹಚ್ಚಿದ್ದಾಯಿತು. ಇವಾಗ ಒಂದು ಹನಿ ಎಣ್ಣೆ ಬಿಟ್ಟು ಬಾಣಲಿಗೆ ನಾವು ಈರುಳ್ಳಿನೆಲ್ಲ ಬಾಡಿಸ್ಕೊಂಬಿಡೋಣ. ಎಣ್ಣೆನ ಜಾಸ್ತಿ ಹಾಕ್ಕೊಬಾರ್ದು, ಒಂದು ಸ್ಪೂನಷ್ಟು ಎಣ್ಣೆ, ಇಲ್ಲ ಎರಡು ಈರುಳ್ಳಿ ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವೋ ಅದ್ರ ಮೇಲೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಎಣ್ಣೆನ ಬಿಟ್ಟು ಈ ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ನಾವಿವಾಗ ಹಾಕಿ ಫುಲ್ಲು ಸಣ್ಣ ಉರಿಲೇ ನಾವು ಉರಿಬೇಕು. ಯಾಕೆಂದರೆ ದಪ್ಪ ಉರಿ ಮಾಡಿಬಿಟ್ರೆ ಈರುಳ್ಳಿ ಕಲರ್ ಎಲ್ಲ ಚೇಂಜ್ ಆಗುತ್ತೆ, ಕಕ್ಕಾಗುತ್ತೆ, ಒಟ್ಟೊಟ್ಟು ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಫುಲ್ ಉರಿನ ನಾವು ಕಡಿಮೆ ಮಾಡ್ಕೊಂಡು ಕಡಿಮೆ ಫ್ಲೇಮಲ್ಲೇ ಈರುಳ್ಳಿನ ಬಾಡಿಸ್ಕೊಳ್ಳೋಣ. ಈ ಈರುಳ್ಳಿ ಬಾಡೋದ್ರೊಳಗೆ ನಾವು ರುಬ್ಬೋದಕ್ಕೆ ಏನೇನ ಕೈಯಲ್ಲಿ ಅಂದರೆ ಒಳಕಲ್ಲಲ್ಲಿ ಚಚ್ಚಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಇವಾಗ ಒಳಕಲ್ಲೆಲ್ಲ ಆಗೋದಿಲ್ಲ ಇದೆ, ಆದರೂ ನಮ್ಮ ಮನೇಲಿ ನಾನು ಉಪ್ಪಿನಕಾಯಿ ಬೇರೆ ಬೇರೆ ಏನಾದ್ರೂ ಮಾಡೋದಕ್ಕೆ ಉಪಯೋಗಿಸ್ತೀನಿ. ಇದನ್ನ ಚಟ್ನಿ ಎಲ್ಲ ನಾನು ಮಿಕ್ಸಿಲೇ ಮಾಡೋದಲ್ವ ಇವಾಗ, ಅದಕ್ಕೋಸ್ಕರ ಇವಾಗ ಮಿಕ್ಸಿ ಜಾರಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಳೋದು ಅಂತ ನೋಡೋಣ. ಈ ಈರುಳ್ಳಿ ಬಾಡೋದ್ರೊಳಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಅಂತ ನೋಡೋಣ ಬನ್ನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಸುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೊಳೆದಿಟ್ಕೊಂಡಿರ್ತಕ್ಕಂಥ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಕಾಯಿ ತುರಿ. ನಾವು ಜಾಸ್ತಿ ಕಾಯಿ ತುರಿನ ಹಾಕ್ಬಾರ್ದು, ಯಾಕೆಂದರೆ ಕಾಯಿ ಚಟ್ನಿ ಥರ ಅನ್ನಿಸ್ಬಿಡುತ್ತೆ. ಸ್ವಲ್ಪ ನಾವು ಬದನೆಕಾಯಿನ ಯಾವ ಕ್ವಾಂಟಿಟಿ ತೊಗೊಂಡಿರ್ತೀವೋ ನೋಡಿ ಸ್ವಲ್ಪ ಕಾಯಿ ತುರಿ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಹಾಕಿ ನಾವು ಮಿಕ್ಸಿ ಜಾರ್ಗೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಸ್ವಲ್ಪನೂ ಚೇಂಜ್ ಆಗದ ರೀತಿ ಈರುಳ್ಳಿ ಎಲ್ಲ ಬಾಡಿದೆ. ಇವಾಗ ಇದನ್ನು ನಾನು ಏನು ಮಾಡೋದು ಇವಾಗ ನೋಡೋಣ ಬನ್ನಿ. ಇದನ್ನ ಆಫ್ ಮಾಡಿಬಿಟ್ಟು ಈರುಳ್ಳಿನ ಸ್ವಲ್ಪ ಹಾರ್ಲಿಕ್ಕೆ ಬಿಡೋಣ. ಈಗ ನಾವು ಹಾಕ್ಕೊಂಡಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಬಾರ್ದು, ನೀರು ಹಾಕ್ಬಾರ್ದು, ಫುಲ್ ನುಣ್ಣಗೆ ರುಬ್ಬಾರ್ದು. ಒಂದು ಸ್ವಲ್ಪ ಜರ್ ಅಂತ ಅನಿಸಿ ಸ್ವಲ್ಪ ತರಿ ತರಿ ಥರ ದಪ್ಪ ದಪ್ಪ ಥರ ಇರೋ ಥರ ನೀರು ಹಾಕ್ಕೊಂಡಂಗೆ ಇದನ್ನು ರುಬ್ಕೊಳ್ಳೋಣ. ಈ ಈರುಳ್ಳಿನೂ ಕೂಡ ರುಬ್ಬಾರ್ದು. ಇದನ್ನು ನಾವು ಇದನ್ನು ರುಬ್ಬಿದ ಮೇಲೆ ಬದನೆಕಾಯಿನೂ ಮತ್ತು ಸುಟ್ಟಿರ್ತಕ್ಕಂಥ ಬದನೆಕಾಯಿನೂ ಈ ಈರುಳ್ಳಿನೂ ಹಾಕಿ ಕೈಯಲ್ಲಿ ನಾವು ಈ ಈ ಥರ ನಮ್ಮ ಕಡೆಯಲ್ಲಿ ಇದನ್ನು ಕಿವುಚೋದು ಅಂತಲೇ ಅನ್ನೋದು, ಮೊದಲೆಲ್ಲ ಅದೇ ರೀತಿ ಮಾಡ್ತಿತ್ತು ಬಜ್ಜಿಗಳನ್ನೆಲ್ಲ. ಈ ರೀತಿ ಕಿವುಚಿದ್ರೆ ಗೊಡ್ಡುಗಾರ ರೆಡಿ ಆಗುತ್ತೆ, ಸಖತ್ತಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನೀವೇ ಕೂಡ ಕಮೆಂಟ್ ಮಾಡಿ ಹೇಳ್ತೀರಾ. ಬನ್ನಿ ಇವಾಗ ಸ್ವಲ್ಪ ನೀರು, ಮೇಯ್ನು ನೀರು ಹಾಕಬೇಡಿ ರುಬ್ಬಬೇಕಾದ್ರೆ, ಇದನ್ನು ನೀರು ಹಾಕ್ತಲೇ ಹಾಗೆ ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ನೋಡಿ, ಘಾಟು ಮೆಣಸಿನ್ಕಾಯಿ ನೋಡಿ ಈ ರೀತಿ ತರಿ ತರಿಯಾಗಾಯ್ತು. ಈ ಬದನೆಕಾಯಿಗೆ ರುಬ್ಬಿಟ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಹಾಕಿ ಹಾಗೆ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬೇಕು ಮಿಕ್ಸ್ ಆಗೋವರೆಗೂ. ಕೈ ತೊಳ್ಕೊಂಬಿಡೋಣ ಬನ್ನಿ. ರೊಟ್ಟಿಗೆ ಗುಡ್ಗಾರ ರೆಡಿ. ಈಗ ಬಿಸಿ ಬಿಸಿ ರೊಟ್ಟಿ ರೆಡಿ ಮಾಡ್ಕೊಬೇಕು. ಇನ್ನೇನು ನಮ್ಮ ಮನೆಯವರು ತೋಟದಿಂದ ಬರ್ತಾರಲ್ಲ, ನೋಡೋಣ ಅವ್ರ ಬಾಯಲ್ಲೇ ಟೇಸ್ಟ್ ಹೇಗಿತ್ತು ಅಂತ ಹೇಳ್ತಾರೇನೋ. ಸ್ವಲ್ಪ ಅವ್ರು ಮಾತಾಡೋದು ಕಷ್ಟ, ಹೇಳ್ತಾರೋ ಯಾವ ರೀತಿಗೆ ಹೇಳ್ಬೋದೇನೋ ಕೇಳೋಣ. ಬದನೆಕಾಯಿ ಚಟ್ನಿ ಏನೋ ರೆಡಿಯಾಗಿದೆ. ಹಾಗೆ ಒಂದು ಪಪಾಯ ಕೂಡ ಇತ್ತು, ಪಪಾಯ ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ನಮ್ಮನೆಯವ್ರಿಗೆ ಸ್ವಲ್ಪ ಹಚ್ಚಿಬಿಟ್ಟು ಕಾಯಿ ಸಕ್ಕರೆ ಹಾಕಿದ್ರೆ ಇಷ್ಟ, ನನಗೆ ಸ್ವಲ್ಪ ಹಾಗೆ ಇಷ್ಟ. ಅವ್ರಿಗೆ ಆ ರೀತಿ ಮಾಡಿ ಫ್ರಿಡ್ಜ್ಗೆ ಇಟ್ಬಿಟ್ಟು ನಾನು ಇನ್ನೇನು ತಿಂಡಿ ಅವ್ರು ಬರೋದ್ರೊಳಗೆ ಪರ ಪಪ್ಪಾಯನ ಆಳೊಟ್ಟಿಗೆ ಅಂದರೆ ಏನೂ ತಿಂದಲೇ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಅದು ಪಪ್ಪಾಯ ಒಂದು ಪೀಸ್ ತಿನ್ಬಿಡೋಣ. ಅಷ್ಟರಲ್ಲಿ ರೊಟ್ಟಿ ಹಿಟ್ಟಿಗೆ ನೀರು ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡು ರೊಟ್ಟಿ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಬಿಡೋಣ. ಪಪ್ಪಾಯ ಎಷ್ಟು ಒಳ್ಳೆಯದು ಅಂದರೆ, ಇನ್ನು ಶುಗರ್ ಇರೋರಿಗೆ ಸ್ವಲ್ಪ ಕಾಯಿನೇ ತಿಂದರೆ ಒಳ್ಳೆಯದು. ಮತ್ತು ಸ್ವಲ್ಪ ಕಾಯಿ ತಿಂದರೆ ಕೂಡ ಎಲ್ಲದಕ್ಕೂ ಜಾಸ್ತಿ ಒಳ್ಳೆಯದು ಅನಿಸುತ್ತೆ. ಹೊಟ್ಟೆಯಲ್ಲಿ ಚಿಲ್ಮೆ ಹುಳ ಇದ್ದರೂ ಕಾಯಿ ತಿಂದರೆ ಹೋಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಕಣ್ಣಿನ ಕಣ್ಣು ಚೆನ್ನಾಗಿ ಕಾಣೋದಕ್ಕೂ ಪಪ್ಪಾಯ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ನನಗೆ ಸ್ವಲ್ಪ ಪಪ್ಪಾಯ ಕಾಯಿಗಿಂತ ಹಣ್ಣೇ ಇಷ್ಟ. ಇವಾಗ ರೊಟ್ಟಿ ರೆಡಿ ಮಾಡಿ ನಮ್ಮ ಮನೆಯವ್ರು ಬರೋದ್ರೊಳಗೆ ರೊಟ್ಟಿ ಹಿಟ್ಟನ್ನು ಕೂಡ ರೆಡಿ ಮಾಡ್ತೀನಿ. ಹಾಕೋದಿಲ್ಲ, ಯಾಕೆಂದರೆ ಬಿಸಿ ರೊಟ್ಟಿನೇ ಚೆಂದ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಟ್ಕೊಂಡು ಅವ್ರ ಮುಖ ತೊಳೆದು ಬರೋದ್ರೊಳಗೆ ರೊಟ್ಟಿ ಹಾಕೋಣ. ನೋಡೋಣ ಇವತ್ತು ಏನು ಕೆಲಸ ಇರುತ್ತೆ ಅಂತ. ತೋಟದ ಹತ್ರ ಹೋಗಬೇಕು ಅಂತ ಇದ್ರು, ಅದೇನಂತ ಹೇಳ್ತಾರೆ ಹೋಗೋಣ ಹೇಗೆ ಅಂತ. ತಿಂಡಿ ತಿಂದ ಮೇಲೆ ಇವತ್ತಿನ ಮುಂದಿನ ಪ್ಲಾನು. ಬಿಸಿಲು ನೋಡಿದ್ರೆ ತೋಟಕ್ಕೂ ಹೋಗೋಕ್ಕೆ ಮನಸ್ಸಾಗಲ್ಲ. ತೋಟದ ಅಂದರೆ ತೋಟದೊಳಗೆ ಹೋದ್ಮೇಲೆ ಸ್ವಲ್ಪ ತಣ್ಣಗಿರುತ್ತೆ ಮನೆ ಹತ್ರಕ್ಕಿನ್ನ ಬಿಸಿಲೆಲ್ಲ. ನೋಡೋಣ ಏನಂತಾರೆ ಅಂತ ಬಂದಮೇಲೆ.
ಮನೆಯವರು ಈಗ ತೋಟದ ಹತ್ರದಿಂದ ಬಂದು ಮುಖ ತೊಳೆಯೋಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ರೊಟ್ಟಿನ ರೆಡಿ ಮಾಡಿಟ್ಕೊಳ್ಳೋಣ ಅಂತೇಳಿ ಇಲ್ಲಿ ರೊಟ್ಟಿನ ಹಾಕ್ತಾಯಿದ್ದೀನಿ. ಮತ್ತು ಅವ್ರನ್ನ ಬರ್ತಿದ್ದಂಗೆ ಕೇಳಿದೆ ನಾನು, ತೋಟದ ಹತ್ರ ಬರಬೇಕಾ, ನಾನಿವತ್ತು ಏನಾದರೂ ಕೆಲಸ ಐತಾ ಅಂತ. ಅವ್ರು ಹೇಳ್ತಿದ್ದಾರೆ, ನೀನು ತೋಟಕ್ಕೆ ಹೆಜ್ಜೆನೇ ಇಡಬೇಡ, ನೀನು ಬರೋದಕ್ಕೆ ಹೋಗಬೇಡ ಇನ್ನು ತೋಟದ ಕಡೆ ಅಂತ. ನನಗೂ ಒಂದು ಸೆಕೆಂಡ್ ಕೇಳಿ ಶಾಕ್ ಆಗೋಯ್ತು, ಇದೇನು ಈಗ ಅಂತಿದ್ದಾರಲ್ಲ ಅಂತ. ಅವ್ರು ಅಂತಿದ್ದಾರೆ, ನೀನು ಅಲ್ಲಿಗೆ ಬರೋದೂ ಬೇಡ, ವಿಡಿಯೋ ಇಟ್ಕೊಂಡು ಆಗೋ ಕೆಲಸಕ್ಕೆ ಕಲ್ಲು ಹಾಕೋದು ಬೇಡ, ನೀನು ನೀನು ಬೇಡ, ನಿನ್ನ ಕೆಲಸನೂ ಬೇಡ ಅಂತ. ಅದಕ್ಕೋಸ್ಕರ ನಾನು ಅವ್ರನ್ನ ಇಲ್ಲ ಇವತ್ತು ವಿಡಿಯೋ ಮಾಡೋದಿಲ್ಲ ಅಂತ ಹೇಳಿ ನಾನು ತೋಟಕ್ಕೆ ಹೋಗಿ ಬರ್ತೀನಿ. ಇವಾಗ ಆಲ್ರೆಡಿ ಅಲ್ಲೇ ಸಂಜೆ ಆಗೋಯಿತು. ಅಂದರೆ ನಾನು ತೋಟಕ್ಕೆ ಬೇರೆ ಹೋಗಿದ್ದೆ. ಅಲ್ಲಿಂದ ಬಂದು ನಾನು ಸ್ನಾನ ಮಾಡಿಕೊಂಡು ಬಾಗಿಲು ಸಾರಿಸಿ ಸಂಜೆ ಪೂಜೆನ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಇವತ್ತು ಮೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಒಂದೇ ಹತ್ರ ಇದೆ. ಅದು ಯಾವ್ದ್ಯಾವ ದೇವಸ್ಥಾನ ಅಂತ ನಾವು ದೇವಸ್ಥಾನದ ಹತ್ರ ಹೋಗ್ತಾ ನೋಡೋಣ. ನೋಡಿ, ಇದೇ ನಮ್ಮೂರಿನ ಶಕ್ತಿ ದೇವತೆ, ನನ್ನ ಇಷ್ಟ ದೇವತೆ. ಮತ್ತು ನಮ್ಮೂರಲ್ಲಿ ಎಲ್ಲ ಮನೆಗಳಲ್ಲೂ ಈ ದೇವತೆ ಒಂದು ಒಬ್ಬ ಮೆಂಬರ್ ಇದ್ದಂಗೆ. ಯಾಕೆಂದರೆ ಕೋ ಈ ದೇವಸ್ಥಾನಕ್ಕೆ ಹೋದರೆ ನಾವೊಬ್ಬರು ಮೆಂಬರ್ ಹತ್ರ ಯಾವ ರೀತಿ ಮಾತಾಡ್ತೀವೋ ಅದೇ ರೀತಿ ಅವರವರ ಕಷ್ಟಗಳನ್ನ ಹೇಳ್ಕೊತ ಮಾತಾಡ್ತಿರ್ತಾರೆ. ಪ್ರತಿನಿತ್ಯನೂ ಅವರವರ ಮನೆಯಲ್ಲಿ ಈ ದೇವತೆ ಹೆಸರನ್ನ ಒಂದು ಸರಿನಾರು ದಿನಕ್ಕೆ ಒಂದು ಸರಿನಾರ ಅಂದ್ಕೊಂಡೇ ಇರ್ತಾರೆ. ಅದಕ್ಕೋಸ್ಕರ ನಮ್ಮೂರಿನ ಇಷ್ಟ ದೇವತೆ, ಶಕ್ತಿ ದೇವತೆ, ಹಾಗೆ ಗ್ರಾಮ ದೇವತೆಯೂ ಕೂಡ ಇದು ಕೋಡಮ್ಮ, ಕೋಡಿ ಕೆಂಪಮ್ಮ, ಉಡ್ಸಾಳಮ್ಮ, ಈ ರೀತಿ ನಾನಾ ಹೆಸರುಗಳಿಂದ ಈ ದೇವರನ್ನ ದೇವತೆನ ಕರೀತಾರೆ. ಇದು ದೇವಸ್ಥಾನ ಹೊಸದಾಗಿ ಕಟ್ಟುತ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ಬೇರೊಂದು ದೇವಸ್ಥಾನದಲ್ಲಿ ಇದು ಮೆರವಣಿಗೆ ದೇವರು ನೆಲಿಯಮ್ಮ. ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಕೆರೆಯಿಂದ ಆ ಕಡೆ ನೆಲಿಯಮ್ಮ ಇದೆ. ಇದು ಜಾತ್ರೆಗಳಲ್ಲಿ ಮತ್ತು ಯಾರಾದರೂ ದೇವ್ ಮನೆಗಳಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಇದೇ ದೇವತೆಯನ್ನು ಕರ್ಕೊಂಡೋಗೋದು. ಹಬ್ಬಗಳಲ್ಲೆಲ್ಲ ಉತ್ಸವ ಮಾಡೋದು ಎಲ್ಲ ಇದು ಉತ್ಸವ ಮೂರ್ತಿ. ಈ ದೇ ಕೋಡಮ್ಮನ ದೇವಸ್ಥಾನದಲ್ಲಿ ಹಣಕಾಯಿ ಮಾಡಿಸಿ ನನ್ನ ಮಗನಿಗೆ ಒಳ್ಳೇದು ಮಾಡಪ್ಪ, ಎಕ್ಸಾಮ್ ಚೆನ್ನಾಗಿ ಬರೆಯಂಗೆ ಮಾಡವ್ವ ಅಂತ ಕೇಳಿಕೊಂಡು ನಾನಿವಾಗ ಇಲ್ಲಿ ಪಕ್ಕದಲ್ಲೇ ನಮ್ಮ ರಂಗನಾಥ ಸ್ವಾಮಿ ದೇವಾಲಯ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಈ ರಂಗನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಲೇಬೇಕು. ಈ ದೇವಸ್ಥಾನ ಎಷ್ಟು ವರ್ಷದ್ದು ಅಂದಾಜು ನನಗೂ ಗೊತ್ತಿಲ್ಲ. ಆಲ್ರೆಡಿ ಬೇರೆಯವ್ರನ್ನ ಕೇಳಿ ತಿಳ್ಕೊಂಡಿದ್ದೆ. ಒಂದು ಐನೂರು ಆರುನೂರು ವರ್ಷದ್ದು ಅಂತ ಹೇಳ್ತಾಯಿದ್ರು. ಚೋಳರ ಕಾಲದ್ದು ಅವ್ರು ಕಟ್ಟಿರೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ದೇವಸ್ಥಾನದಲ್ಲಿ ಕೆತ್ತನೆ ಅಂತೂ ನೋಡ್ಬೋದು, ಎಷ್ಟು ಚೆನ್ನಾಗಿರ್ತಕ್ಕಂಥ ಕಂಬಗಳಿವೆ. ಮತ್ತು ದೇವಸ್ಥಾನದ ಒಳಗಡೆ ಎಲ್ಲ ಚ ಆ ಕಾಲದಲ್ಲೇ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ ಇದ್ರ ಕೆತ್ತನೆ. ಮತ್ತು ದೇವಸ್ಥಾನವೂ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಯಾವುದೋ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಬೇಕಿದ್ದರೆ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಇಷ್ಟ ಇದ್ದು ಒಂದು ಸ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡ್ಕೊಬೋದು. ನೋಡಿ, ಇದು ರಂಗನಾಥ ಸ್ವಾಮಿ, ಇದು ನಮ್ಮೂರಿನಲ್ಲಿ. ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನದೊಳಗಡೆನೆ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಕೂಡ ಇದೆ. ಮತ್ತು ನಮ್ಮೂರಲ್ಲಿ ಎಷ್ಟು ದೇವಸ್ಥಾನಗಳಿವೆ ಅಂದರೆ ನಮ್ಮ ಮನೆ ದೇವರು ಕೂಡ ನಮ್ಮೂರಲ್ಲೇ ಇದೆ. ನಾನು ಅಪರೂಪ ಕೇಳಿರೋದು, ಅವ್ರವ್ರ ಮನೆ ದೇವರು ಬೇರೆ ದೂರ ದೂರ ಎಲ್ಲ ಬೇರೆ ಊರುಗಳಲ್ಲಿದೆ. ಆದರೆ ನಮ್ಮೂರಲ್ಲಿ ಮಾತ್ರ ನಮ್ಮ ಮನೆ ದೇವರು ನಮ್ಮೂರಲ್ಲೇ ಇದೆ. ಅದ್ರ ಅದು ಅದ್ರ ವಿಡಿಯೋನು ಯಾವಾಗಲಾದರೂ ಇನ್ನೊಂದು ಸರಿ ಶೇರ್ ಮಾಡ್ತೀನಿ. ನಮ್ಮ ಮನೆ ದೇವರು ಲಿಂಗಪ್ಪ ಸ್ವಾಮಿ, ಆ ದೇವಸ್ಥಾನವು ನಮ್ಮೂರಲ್ಲೇ ಇದೆ. ಈಗ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಪೂಜೆನ ಮುಗಿಸಿ ಅಲ್ಲೂ ಕೂಡ ನನ್ನ ಮಗನ ಎಕ್ಸಾಮ್ ಚೆನ್ನಾಗಿ ಆಗ್ಲಪ್ಪ, ಅಂತ ಬೇಡಿಕೊಂಡು ನಾವಿವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. ಅಂದರೆ ದೇವಸ್ಥಾನಗಳಿಗೆ ಹೋದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಮತ್ತು ನಂಬಿಕೆ. ದೇವಸ್ಥಾನಕ್ಕೆ ಹೋಗಿ ನಾವು ದೇವರಲ್ಲಿ ನಮ್ಮ ಬೇಡಿಕೆನ ಇಟ್ಟಾಗ ನಾವು ಅಂದ್ಕೊಂಡಿದ್ದು ಹಾಗೇ ಹೋತೇನೋ ಅನ್ನೋವಷ್ಟು ಮನಸ್ಸಲ್ಲಿ ಸಮಾಧಾನ ಮೂಡುತ್ತೆ. ಅದಕ್ಕೋಸ್ಕರ ನಾವು ದೇವಸ್ಥಾನಗಳಿಗೆ ಬೇಜಾರಾದಾಗಲಿ ಇಲ್ಲ ಖುಷಿಯಾದಾಗಲಿ ಯಾವಾಗಲಾದರೂ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅದೇನೋ ಒಂದು ಥರ ಮನಸ್ಸಲ್ಲಿ ಉಲ್ಲಾಸ. ನೋಡಿ, ಆಂಜನೇಯ ಸ್ವಾಮಿನೂ ಕೂಡ ರಂಗಸ್ವಾಮಿ ದೇವಸ್ಥಾನದೊಳಗಡೆನೇ ಇದೆ. ಅಲ್ಲೂ ಕೂಡ ನಾನು ಪೂಜೆ ಮಾಡಿಸ್ಕೊಂಡು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಎಲ್ಲ ದೇವಸ್ಥಾನಗಳ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತು ಇವಾಗ ನಾನು ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ನೋಡಿ, ಇದು ಗರುಡಗಂಬ. ಮೊನ್ನೆ ರಂಗನಾಥ ಸ್ವಾಮಿಲಿ ಹೋಮ ಮಾಡಿ ನೋಡಿ ಹೋಮ ಮಾಡಿದ್ದಾರೆ. ಅದು ಮೊನ್ನೆ ದಿವಸ ಆಯಿತು. ಹೊಸ್ದಾಗಿ ಗರುಡಗಂಬನ ನಿಲ್ಲಿಸಿದ್ದಾರೆ. ಕಲ್ಲಿಂದ ಗರುಡಗಂಬನ ಹೊಸ್ದಾಗಿ ಅದನ್ನು ಇವಾಗ ಮಾಡಿಸಿ ಇಟ್ಟು ಎರಡು ದಿವಸ ಹೋಮ ಪೂಜೆನೆಲ್ಲ ಮಾಡಿಸಿದ್ರು. ಈಗ ನಾನು ಪೂಜೆನೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಹೊರಡ್ತಾ ಇದ್ದೀನಿ. ಮನೆಗೆ ಹೋಗಿ ನಾನು ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿಲ್ಲ. ನೋಡೋಣ, ಏನಾದರೂ ಅಡುಗೆ ಮಾಡಿ ನಾನು ದಿನನ ಮುಗಿಸ್ತೀನಿ ಇವತ್ತು. ಈ ವ್ಲಾಗ್ ನಿಮಗೆಲ್ಲ ಇಷ್ಟವಾಗಿದ್ದರೆ ಮತ್ತು ನನ್ನ ಮಗನಿಗೆ ನೀವು ಕೂಡ ಎಲ್ಲ ಆಲ್ the best ಹೇಳಿ ಅಂತ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. Take care, bye.